ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ManasaBabu vlogs. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಿದ್ದೀವಿ. ನಾವು ಮತ್ತು ನನ್ನ ಹಸ್ಬೆಂಡ್ ಅವರ ತಮ್ಮ ಫ್ಯಾಮಿಲಿ ಒಂದು ಫೋರ್ ಮೆಂಬರ್ಸ್ ಹೋಗ್ತಿದ್ದೀವಿ. ನಾವು ಮನೆ ಬಿಟ್ಟಿದ್ದು ಒಂದು ಸೆವೆನ್ ಫಾರ್ಟಿ ಫೈವ್ ಆ ಟೈಮಿಗೆ ಮನೆ ಬಿಡ್ತಿದ್ದೀವಿ. ಮನೇಲಿ ಏನು ಟಿಫನ್ ಎಲ್ಲ ತಿಂದಿಲ್ಲ, ಸ್ವಲ್ಪ ಬೇಗ ಹೋಗ್ತಾ ಇದ್ದೀವಲ್ಲ ಅದಕ್ಕೆ ಬಾಕ್ಸ್ ಎತ್ಕೊಂಡಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲಾದರೂ ಪ್ಲೇಸಲ್ಲಿ ತಿನ್ಕೊಂಡು ಹೋಗೋಣ ಅಂತ. ಬೆಳಿಗ್ಗೆ ಒಂದು ಫೈವ್ಗೆ ಎದ್ದು ಎಲ್ಲ ವೆಜಿಟೇಬಲ್ ರೈಸ್ ರೆಡಿ ಮಾಡ್ಕೊಂಡಿದ್ವಿ. ಹೋಗ್ತಾ ಮುಂದೆ ಎಲ್ಲಾದರೂ ಚೆನ್ನಾಗಿರೋ ಪ್ಲೇಸ್ ಸಿಕ್ಕಿದ್ರೆ ನಿಲ್ಲಿಸ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಈಗ ದೇವನಹಳ್ಳಿ ಟೋಲ್ ಹತ್ರ ಇದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ನಮಗೊಂದು ಹೊಸ ರೆಸಾರ್ಟ್ ಸಿಕ್ತು. ಅಲ್ಲೇ ನಿಲ್ಲಿಸಿ ಟಿಫನ್ ಎಲ್ಲ ತಿಂದು ಒಂದು ರೌಂಡು ರೆಸಾರ್ಟ್ ಎಲ್ಲ ನೋಡಿಕೊಂಡು ಇನ್ನು ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವು ಕರ್ನಾಟಕ ರೂಟಿಂದ ಹೋಗಿಲ್ಲ, ಆಂಧ್ರ ರೂಟಿಂದ ಹೋಗಿದ್ದು. ಕರ್ನಾಟಕ ಮೇಲೆ ಹೋದರೆ ಸ್ವಲ್ಪ ಲಾಂಗ್ ಆಗುತ್ತೆ ಅಂತ ಹೇಳಿ ಕರ್ನಾಟಕ ಮೇಲೆ ಹೋಗಿಲ್ಲ, ಆಂಧ್ರದಿಂದ ಹೋಗಿದ್ದು ನಾವು. ಇನ್ನು ಸ್ವಲ್ಪ ಹೊತ್ತು ನಿದ್ದೆ ಎಲ್ಲ ಮಾಡಿ ಎದ್ದು ಅಷ್ಟರಲ್ಲಿ ಮಧ್ಯಾಹ್ನ ಊಟದ ಟೈಮ್ ಆಯಿತು. ಒಂದು ಪತ್ತಿಕೊಂಡ ಅಂತ ಒಂದು ಪ್ಲೇಸಲ್ಲಿ ಊಟ ಎಲ್ಲ ಮಾಡ್ತಾಯಿದ್ದೀವಿ. ರೋಟಿ ಮತ್ತು ಪನ್ನೀರ್ ಬಟರ್ ಮಸಾಲ ಆರ್ಡರ್ ಮಾಡಿದ್ವಿ. ತಿನ್ಕೊಂಡು ಇನ್ನು ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೋಡಿ ಸನ್ಸೆಟ್ಟು ಹೇಗಿದೆ. ಫೈನಲಿ ಮಂತ್ರಾಲಯ ರೀಚ್ ಆದ್ವಿ. ನಾವು ಹೋಗೋ ಅಷ್ಟರಲ್ಲಿ ಸೆವೆನ್ ಫಾರ್ಟಿ ಫೈವ್ ಆಗಿತ್ತು ಅನಿಸುತ್ತೆ. ಈಗ ಹೋಗಿ ಕಾರ್ ಪಾರ್ಕ್ ಮಾಡಿ ರೂಮ್ಸ್ ಎಲ್ಲ ಸರ್ಚ್ ಮಾಡಬೇಕು. ನೀವೇನಾದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಮೊದಲೇ ರೂಮ್ಸ್ ಎಲ್ಲ ಬುಕ್ ಮಾಡಿ ಹೋಗಿ, ಇಲ್ಲಾಂದರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ ರೂಮ್ಸ್ ಎಲ್ಲ. ನಾವು ಒಂದು ಪ್ರೈವೇಟ್ ರೂಮೇ ಮಾಡ್ಕೊಂಡಿದ್ವಿ. ದೇವಸ್ಥಾನದ ಕಡೆಯಿಂದನೂ ರೂಮ್ಸ್ ಇದೆ, ಬಟ್ ಮೊದಲೇ ನೀವೆಲ್ಲ ಬುಕ್ ಮಾಡ್ಕೊಂಡು ಹೋಗಬೇಕು. ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಇನ್ನು ಮಠದಲ್ಲೇ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಊಟ ಎಲ್ಲ ಮುಗಿಸ್ಕೊಂಡು ಈಚೆ ಏನಾದರೂ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ದರ್ಶನ ಮಾಡೋಕ್ಕಾಗಿಲ್ಲ. ಮಾರ್ನಿಂಗ್ ಎದ್ದು ದರ್ಶನ ಮಾಡ್ಕೊಳ್ಳೋಣ ಅಂತ ಅಲ್ಲೇ ಸ್ವಲ್ಪ ಶಾಪ್ಸ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ನೋಡ್ಕೊಂಡು ನಿಂತಿದ್ದೀವಿ. ನೈನ್ ನೈನ್ ಥರ್ಟಿಗೆಲ್ಲ ಟೆಂಪಲ್ ಕ್ಲೋಸ್ ಮಾಡಿಬಿಡ್ತಾರೆ. ಇನ್ನು ಮಾರ್ನಿಂಗು ಸಿಕ್ಸ್ ಸಿಕ್ಸ್ ತರ್ಟಿಗೇನೋ ಓಪನ್ ಆಗುತ್ತೆ. ಇನ್ನು ನೈಟು ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ಟೆಂಪಲ್ ಹತ್ರ ಹೋಗಿದ್ವಿ. ತುಂಬ ಚೆನ್ನಾಗಿ ಹಾಕಿರ್ತಾರೆ ಲೈಟಿಂಗ್ಸ್ ಎಲ್ಲ. ಅದು ನೈನ್ ನೈನ್ ಥರ್ಟಿವರೆಗೂ ಮಾತ್ರ ಲೈಟಿಂಗ್ಸ್ ಇರುತ್ತೆ, ಅದಾದಮೇಲೆ ಅದು ಆಫ್ ಮಾಡಿಬಿಟ್ಟಿರ್ತಾರೆ. ಟೆಂಪಲ್ ಎಲ್ಲ ನೋಡಿಕೊಂಡು ಶಾಪಿಂಗ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ವಾಪಸ್ ರೂಮಿಗೆ ಹೋದ್ವಿ. ಇನ್ನು ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ನಾವು ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಬಂದಿದ್ವಿ, ಅದಕ್ಕೆ ನಮಗೆ ಸ್ವಲ್ಪ ಬೇಗ ದರ್ಶನ ಆಯಿತು. ಬೇಗ ಹೋದರೆ ಬೇಗ ಸ್ವಲ್ಪ ದರ್ಶನ ಆಗುತ್ತೆ, ಸ್ವಲ್ಪ ಲೇಟ್ ಮಾಡಿದ್ರೆ ತುಂಬ ಜನ ಇರ್ತಾರೆ. ಒಳಗೆಲ್ಲ ಶೂಟ್ ಮಾಡೋ ಹಾಗಿಲ್ಲ, ಈಚೆ ಮಾತ್ರ ಶೂಟ್ ಮಾಡ್ಕೋಬೋದು ಅಷ್ಟೇ. ನಮ್ಮದು ದರ್ಶನ ಎಲ್ಲ ಆಯಿತು. ಮತ್ತು ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ. ಅಲ್ಲಂತೂ ಎಷ್ಟು ಜನ ಇರ್ತಾರೆ ಅಂದರೆ ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ ಅಲ್ಲಿ.
ನಮ್ಮದು ದರ್ಶನ ಎಲ್ಲ ಮುಗೀತು, ತಿಂಡಿ ಆಯಿತು. ಇನ್ನು ರೂಮಿಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಇನ್ನು ಟೂ ಟೆಂಪಲಿಗೆ ಹೋಗಬೇಕಿತ್ತು, ಬಿಚ್ಚಾಲೆ ಮತ್ತು ಪಂಚಮುಖಿ ಆಂಜನೇಯ ಟೆಂಪಲಿಗೆ. ನಾವಿದ್ದಿದ್ದು ಇದೇ ರೂಮು. ಈಗ ಇದಕ್ಕೆ ಹೋಗ್ತಾ ಇದ್ದೀವಿ, ಪಂಚಮುಖಿ ಆಂಜನೇಯ ಟೆಂಪಲಿಗೆ. ಯಾರಾದರೂ ಮಂತ್ರಾಲಯಕ್ಕೆ ಹೋದರೆ ಅಲ್ಲೂ ಒಂದ್ಸಲಿ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ. ಇದು ತುಂಗಭದ್ರಾ ನದಿ. ಇದು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಎಲ್ಲ. ಇದೇ ಪಂಚಮುಖಿ ಆಂಜನೇಯ ಟೆಂಪಲ್, ಚೆನ್ನಾಗಿದೆ, ಒಂದ್ಸಲಿ ವಿಸಿಟ್ ಮಾಡ್ಬೋದು. ಅದಾದಮೇಲೆ ಇದು ಬಿಚ್ಚಾಲೆ ಅಂತ, ಅಲ್ಲಿ ಸ್ವಲ್ಪ ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ, ಸುಸ್ತಾಗಿದ್ವಿ. ಅಲ್ಲಿ ಬೋಟಿಂಗ್ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು ಬೋಟಿಂಗ್ ಎಲ್ಲ ಮಾಡಿಕೊಂಡು. ನಂಗೆ ಆದಷ್ಟು ಎಲ್ಲ ಶೂಟ್ ಮಾಡಿದ್ದೀನಿ. ನಿಮಗಿಷ್ಟ ಆದರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ.